ಹರೇ ಕೃಷ್ಣ. ಈ ಬಾರಿಯ ಹೊಸ ವರ್ಷ ನಮ್ಮ ಜೀವನದಲ್ಲಿ ಅದ್ಭುತವಾದ ಶುಭ ಗಳಿಗೆ ಅಂತಲೇ ಹೇಳ್ಬೋದು. ಈ ದಿನ ಅತ್ಯಂತ ವಿಶೇಷವಾದ್ದು. ಹಿಂದಿನ ಹೊಸ ವರ್ಷದ ಮೊದಲನೇ ದಿನದ ಪ್ರಾರಂಭ ಪ್ರತಿಯೊಂದು ಅದ್ಭುತವಾಗೇ ಇರುತ್ತೆ. ಆದರೆ ಈ ಬಾರಿಯ ಹೊಸ ವರ್ಷ ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಹೇಗೆಂದರೆ ಯೂನಿವರ್ಸಲ್ಲಿ ಒಂದು ಟ್ರಿಪಲ್ ಪೋರ್ಟಲ್ ದಿನ ಇದು ಅಂತ ಕೂಡ ಹೇಳ್ಬೋದು. 1 1 1 ಅಂದರೆ 1ನೇ ತಾರೀಕು ಜನವರಿ 1ನೇ ತಿಂಗಳು, ಹಾಗೆ 2026, ಇದು ಟ್ರಿಪಲ್ ಪೋರ್ಟಲ್ ಆಗುತ್ತೆ. ಈ ಒಂದು ದಿನ ನಿಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ಬ್ಲಾಕೇಜಸ್ಗಳು ರಿಮೂವ್ ಆಗಿ ನಿಮ್ಮ ಬದುಕಿನ ದಾರಿಯನ್ನು ಸುಗಮಪಡಿಸಲಿಕ್ಕೆ, ಅಂದರೆ ನಿಮ್ಮ ಜೀವನದಲ್ಲಿ ಒಳಿತನ್ನು ಉಂಟು ಮಾಡೋದಕ್ಕೆ ದಾರಿಯನ್ನು ಮಾಡಿಕೊಡೋಕ್ಕೆ ಇರುವಂತಹ ಒಂದು ಅವಕಾಶ ಅಂತಲೇ ಹೇಳ್ಬೋದು. ಇದನ್ನು ನಾವು ಉಪಯೋಗಿಸ್ಕೋಬೇಕು. ಈ ಟ್ರಿಪಲ್ ಪೋರ್ಟಲ್ ದಿನ ಒಂದು ಬೇ ಲೀಫನ್ನು ತೆಕ್ಕೊಂಡು ಅದರಲ್ಲಿ ಒಂದು ಹಸಿರು ಬಣ್ಣದ ಪೆನ್ನಿನಲ್ಲಿ, ಅಂದರೆ ಸ್ಕೆಚ್ ಪೆನ್ನಲ್ಲಿ ನಿಮ್ಮ ಇಂಟೆನ್ಷನ್ನ ಉದ್ದೇಶವನ್ನು ಬರೀರಿ. ಬರೆದು ಹಸುವಿನ ತುಪ್ಪವನ್ನು ಎರಡೂ ಕಡೆ ಎರಡೂ ಭಾಗದಲ್ಲಿ ಸವರಿ. ನಂತರ ಬೆಲ್ಲವನ್ನು ಅದರ ಮೇಲೆ ಇಡಿ. ಹಾಗೆ ಸಾಧ್ಯ ಆದರೆ ಒಂದು ಏಲಕ್ಕಿಯನ್ನು ತಕ್ಕೊಳ್ಳಿ. ತೆಗೆದುಕೊಂಡು ಈ ಒಂದು ಏನು ನಿಮ್ಮ ಇಂಟೆನ್ಷನ್ ಇದೆ, ಉದ್ದೇಶ ಇದೆ, ಇದನ್ನು ಈಡೇರಿಸ್ಕೊಳ್ಳಿಕ್ಕೆ ನೀವು ಏನು ಮಾಡಬೇಕಂದ್ರೆ ಸೂರ್ಯನ ದಿಕ್ಕು ಅಂದರೆ ಈಸ್ಟ್ಗೆ, ಪೂರ್ವಕ್ಕೆ ನಿಮ್ಮ ಮನೆಯಲ್ಲಿ ಇಂಡೋರ್ ಪ್ಲ್ಯಾಂಟ್ ಆಗಿರ್ಬೋದು ಅಥವಾ ಹೊರಗಡೆ ಇರುವಂಥ ಔಟ್ಡೋರ್ ಪ್ಲ್ಯಾಂಟ್ ಆಗಿರ್ಬೋದು, ಆ ಒಂದು ಗಿಡದ ಬುಡದಲ್ಲಿ ಇಡಿ. ಇಟ್ಟು ಪ್ರತಿ ಭಾನುವಾರ ಆ ಒಂದು ಸ್ಥಳಕ್ಕೆ, ಅಂದರೆ ನೀವೇನು ಈ ಒಂದು ಬೇಡಿಕೆನ ಇಂಟೆನ್ಷನ್ ಇಟ್ಟಿದ್ದೀರೋ ಇದಕ್ಕೆ ನೀರನ್ನು ಹಾಕಿ. ಅಂದರೆ ನಿಮ್ಮ ಇಷ್ಟಾರ್ಥಗಳ ಈಡೇರೋದಕ್ಕೆ ನೀವು ನೀರನ್ನು ಹಾಕ್ತಿದ್ದೀರಾ ಅಂತ ಸೂರ್ಯನಾರಾಯಣನ ಭಗವಂತನನ್ನು ಸ್ಮರಣೆ ಮಾಡಿಕೊಂಡು ನೀರನ್ನು ಹಾಕಿ. ನಿಮ್ಮ ಜೀವನದಲ್ಲಿ, ನಿಮ್ಮ ಬದುಕಿನಲ್ಲಿ ಅಭಿವೃದ್ಧಿಗೆ ದಾರಿ ಸುಗಮ ಆಗಲಿಕ್ಕೆ ಶುರುವಾಗುತ್ತೆ. ಯೂನಿವರ್ಸ್ ನಿಮ್ಮ ಅಭಿವೃದ್ಧಿಗೆ ನಿಮ್ಮ ಏನು ವಿಶಸ್ ಇರುತ್ತೋ ಅದು ಈಡೇರೋದಕ್ಕೆ ದಾರಿಯನ್ನು ಮಾಡಿಕೊಡುತ್ತೆ. ಈ ಒಂದು ರೆಮಿಡಿಯನ್ನು ನೀವು ಜನವರಿಯ 1ನೇ ತಾರೀಕು ಸರಿಯಾಗಿ ಮಧ್ಯಾಹ್ನ 11:11 ಕೂಡ ಮಾಡ್ಬೋದು. ಅಂದರೆ 11 ಗಂಟೆ 11 ನಿಮಿಷಕ್ಕೆ ಮಾಡ್ಬೋದು. ಸಾಧ್ಯ ಆಗಲಿಲ್ಲ ಅಂದರೆ ಮಧ್ಯಾಹ್ನ 1 ಗಂಟೆಗೆ ಮಾಡಿ. ಮಧ್ಯಾಹ್ನ 1 ಗಂಟೆ 1 ನಿಮಿಷಕ್ಕೆ ಸರಿಯಾಗಿ ನೀವು ಈ ಒಂದು ಟೆಕ್ನಿಕನ್ನು ಮಾಡೋದ್ರಿಂದ ನಿಮ್ಮ ಇಂಟೆನ್ಷನ್ ಉದ್ದೇಶವನ್ನು ನೀವು ಬೇಲೀಫಲ್ಲಿ ಬರೆದು ಅದರಲ್ಲಿ ಜಾಗೀರ್ ಬೆಲ್ಲವನ್ನು ಇಟ್ಟು ಸೂರ್ಯನ ದಿಕ್ಕು ಅಂದರೆ ಪೂರ್ವ ದಿಕ್ಕಿನಲ್ಲಿ ಇರುವಂತಹ ಗಿಡದ ಬುಡಕ್ಕೆ ಹಾಕಿ ಅದಕ್ಕೆ ನೀರನ್ನು ಹಾಕಿ. ನಿಮ್ಮ ಇಂಟೆನ್ಷನ್ಗಳು ಈಡೇರೋದಕ್ಕೆ ನೀವು ಹಾಕ್ತಿರುವಂಥ ನೀರಾಗಿರುತ್ತೆ. ಸೂರ್ಯನಾರಾಯಣನ ಸ್ಮರಣೆ ಮಾಡ್ತಾ ನಿನ್ನ ಅನುಗ್ರಹ ಆಶೀರ್ವಾದ ಇರಲಿ ನನ್ನ ಬೇಡಿಕೆಗೆ, ನನ್ನ ಜೀವನಕ್ಕೆ ಇನ್ನೆಲ್ಲ ಅಭಿವೃದ್ಧಿಯನ್ನು ಕರುಣಿಸುವಂತ ಅನ್ಕೋತಾ ಈ ಒಂದು ಟೆಕ್ನಿಕನ್ನು ಮಾಡಿ. ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗೇ ಆಗತ್ತೆ. ಈ ದಿನ ಅದ್ಭುತವಾದ ಒಂದು ದಿನ. ಈ ದಿನವನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ.
2026 ಇದು ಒಂದನೇ ನಂಬರ್ ಆಗಿರೋದ್ರಿಂದ ಒಂದು ಸೂರ್ಯನ ಸಂಖ್ಯೆ ಆಗಿದೆ. ನಾವು ಈ ದಿನ ಅಥವಾ ಈ ವರ್ಷದ ಪ್ರಾರಂಭ ಸೂರ್ಯನನ್ನು ಪ್ರಾರ್ಥನೆ ಮಾಡ್ತಾ ನಮ್ಮ ಇಂಟೆನ್ಷನ್ಗಳನ್ನ ಅವನ ಹತ್ರ ಬೇಡಿಕೆಗಳನ್ನ ಬೇಡಿಕೊಂಡ್ರೆ ಖಂಡಿತವಾಗಿಯೂ ಈಡೇರುತ್ತೆ. ಈ ದಿನ ಈ ಒಂದು ಟೆಕ್ನಿಕ್ನ ನೀವು ಮಾಡೋದ್ರಿಂದ ನಿಮ್ಮ ಜೀವನವೇ ಬದಲಾಗುತ್ತೆ. ನಿಮ್ಮ ಜೀವನದಲ್ಲಿ ಏನೆಲ್ಲ ಒಳಿತು ಉಂಟಾಗಬೇಕೋ ಅದಕ್ಕೆ ದಾರಿಯನ್ನು ಉಂಟು ಮಾಡುತ್ತೆ. ಧನ್ಯವಾದಗಳು.